ಧೀರ ಶೂರ ನಮ್ಮ ಸರದಾರ.
Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. MULBAGILU ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಯುವ ರೆಡ್ ಕ್ರಾಸ್ ಘಟಕ, ರೋವರ್ಸ್ ಮತ್ತು ರೇಂಜರ್ಸ್ ಘಟಕ, ರಾಷ್ಟ್ರೀಯ ಸೇವಾ ಯೋಜನೆ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ MULBAGILU, ಎಸ್ಎನ್ಆರ್ ಆಸ್ಪತ್ರೆ KOLAR ಇವರ ಸಹಯೋಗದೊಂದಿಗೆ ವಿದ್ಯಾರ್ಥಿಗಳಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಸುಮಾರು 50 ಯೂನಿಟ್ ಶೇಖರಣೆಯಾಗಿದ್ದು, ಈ ಕಾರ್ಯಕ್ರಮಕ್ಕೆ ಸಮಾಜ ಸೇವಕ NRS tomato ಮಂಡಿಯ ಮಾಲೀಕ ನಗವಾರ ಸತ್ಯನ್ನ ಪಾಲ್ಗೊಂಡು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳಿಗೆ ಶುಭ ಕೋರಿ, ನೀವು ರಕ್ತದಾನ ಮಾಡಿ ಜೀವ ಉಳಿಸಿದರೆ ಅದೇ ರೀತಿ ನೀವು ಯುವಕರು ದ್ವಿಚಕ್ರ ವಾಹನ ಚಲಾಯಿಸುವಾಗ ಸಂಚಾರ ನಿಯಮ ಪಾಲಿಸಿ ಹೆಲ್ಮೆಟ್ ಧರಿಸಿ ಎಂದು ಉಚಿತವಾಗಿ ಹೆಲ್ಮೆಟ್ ನೀಡಿ ನಿಮ್ಮ ಜೀವ ನಿಮ್ಮ ಕುಟುಂಬಕ್ಕೆ ಮುಖ್ಯ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರು, ಗುತ್ತಿಗೆದಾರ ಅರುಣ್ ಕುಮಾರ್, ಮಹೇಶ್, ಗ್ರಾಮ ಭಾರತಿ ಟ್ರಸ್ಟ್ನ ಕೃಷ್ಣಮೂರ್ತಿ, ಶಶಿ ಮತ್ತಿತರರು ಭಾಗವಹಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ವೀರ ಹಮ್ಮೀರ ನಿಮ್ಮ ಜೊತೆಗಾರ.
ಜಿದ್ದು ಗಿದ್ದು ಗೆದ್ದು ಬಂದ ಸಿಂಹದಂತ ಈ ವೀರ, ಪ್ರೀತಿಯಸ್ತ್ರ ಒಂದೇ ಇವರು ಘನತೆ ಬೆತ್ತ ತೇರ. ಕಹಳೆಯಂತ ಧ್ವನಿಯ ಕೇಳಲು ಊರಿಗೂರೇ ಪೂರ. ನಾವು ಜಪಿಸೋ ಮಂತ್ರ ಒಂದೇ ರಾಮನೆಂಬ ಹೆಸರ.
ಶಿಸ್ತಿನ ಸರದಾರ, ಮಗುವಿನ ಮನದೊಡೆಯ, ಪ್ರೀತಿಗೆ ಸಾಹೇಬ, ಊರ ಕಾಯುವ ಗೆಳೆಯ, ಸ್ವಾರ್ಥವೇ ಇರದ ಸೇವೆಗೆ ಪ್ರತಿರೂಪ, ಜನರಿಗಾಗಿಯೇ ಮಿಡಿವ ರಾಮುಲು ಎನ್ನುವ ಧೀರ.
ರಾಮುಲು ಅಂದರೆ ಆಕಾಶ,
ಸಿಡಿಲು ಗುಡುಗಿನ ಹೊಸ ರೂಪ,
ಜನರಿಗಾಗುವ ಕಲಿಪುರುಷ,
ನಮ್ಮೊಡೆಯ ಸಾಮ್ರಾಟ.
ಪ್ರೀತಿ ಎಂದರೆ ಕೈ ಮುಗಿವ,
ಕಷ್ಟ ಬಂದರೆ ಕೈ ಹಿಡಿವ,
ದಾರಿ ತೋರುವ ಎಲ್ಲರಿಗೂ
ನಮ್ಮೆಲ್ಲರ ಸೇವಕ.
ಜಿದ್ದು ಗಿದ್ದು ಗೆದ್ದು ಬಂದ ಸಿಂಹದಂತ ಈ ವೀರ, ಪ್ರೀತಿಯಸ್ತ್ರ ಒಂದೇ ಇವರು ಘನತೆ ಬೆತ್ತ ತೇರ. ಕಹಳೆಯಂತ ಧ್ವನಿಯ ಕೇಳಲು ಊರಿಗೂರೇ ಪೂರ. ನಾವು ಜಪಿಸೋ ಮಂತ್ರ ಒಂದೇ ರಾಮನೆಂಬ ಹೆಸರ.
ಹೆಲ್ಮೆಟ್ ಇಲ್ಲದೆ ಬೈಕ್ ಸವಾರಿ ನೆನಪಿಡಿ, ಹೆಲ್ಮೆಟ್ ಇಲ್ಲವೆಂದಾದರೆ ರಸ್ತೆಗೆ ತಲೆ ಮತ್ತು ಕಲ್ಲಂಗಡಿ ಹಣ್ಣೆಂಬ ವ್ಯತ್ಯಾಸವೇ ಇರುವುದಿಲ್ಲ. ಎಲ್ಲವನ್ನೂ ಅಪಘಾತಗಳ ನಂತರವೇ ಕಲಿಯಬೇಕೆಂದು ಇಲ್ಲವಲ್ಲ. ಹೆಲ್ಮೆಟ್ ಧರಿಸಿ ಸುರಕ್ಷಿತವಾಗಿ ಚಲಿಸಿ.
ಎಲ್ರಿಗೂ ನಮಸ್ಕಾರ. ಇಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಳಬಾಗಿಲಿನಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ರಕ್ತದಾನ ಶಿಬಿರ KOLAR SNR hospital ಮತ್ತು ಸರ್ಕಾರಿ ಪ್ರಥಮ ಕಾಲೇಜು ಮುಳಬಾಗಿಲು ಮತ್ತು NRS ಮಂಡಿ ಸತ್ಯಣ್ಣನವರು ಮತ್ತು ಆರ್ಯ ಕನ್ಸ್ಟ್ರಕ್ಷನ್ಸ್ ಅರುಣ್ರವರ ಸಹಯೋಗದಲ್ಲಿ ಇವತ್ತು ಬಹಳ ಯಶಸ್ವಿಯಾಗಿ ನಡೆದು ಸುಮಾರು 40 ಯೂನಿಟಷ್ಟು ಸಂಗ್ರಹ ಆಗಿರ್ತದೆ. ಇವತ್ತಿನ ನಮ್ಮ ರಕ್ತದಾನ ಶಿಬಿರದ ಒಂದು ವಿಶೇಷ ಏನು ಅಂತಂದರೆ, ಒಂದು ರೀತಿ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಒಟ್ಟೊಟ್ಟಿಗೆ ನಡೀತು. ರಕ್ತದಾನ ಮಾಡೋದರಿಂದ ಆಗ್ತಕ್ಕಂಥ ಪ್ರಯೋಜನಗಳಂತಕ್ಕಂಥದ್ದು ಮತ್ತು ಅದೇ ಸಂದರ್ಭದಲ್ಲಿ ಯುವಕರನ್ನು ಒಂದು ರೀತಿ ಜೀವ ರಕ್ಷಣೆಯ ಒಂದು ಇದು ಕೂಡ ಅವೇರ್ನೆಸ್ಸನ್ನು ಕೂಡ ಇಲ್ಲಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸತ್ಯಣ್ಣವರು ನಡೆಸ್ಕೊಟ್ಟಿದ್ದಾರೆ. ಅಂದರೆ ಇವತ್ತಿನ ನಮ್ಮ ರಕ್ತದಾನ ಶಿಬಿರದ ಒಂದು ವಿಶೇಷತೆ ಏನು ಅಂತಂದರೆ, ಯಾರು ವಿದ್ಯಾರ್ಥಿಗಳು ರಕ್ತದಾನ ಮಾಡಿದ್ರೋ ಆ ಮೊದಲು 50 ವಿದ್ಯಾರ್ಥಿಗಳಿಗೆ ಶಿರಸ್ತ್ರಾಣ ಎಲಿಮೆಂಟ್ ಅಂತಕ್ಕಂಥದ್ದನ್ನು ಇವತ್ತು ಕೊಟ್ಟಿದ್ದಾರೆ. ಇದು ನಿಜವಾಗಲೂ ಕೂಡ ಇದು ಒಂದು ರೀತಿ ಪ್ರಶಂಸನೀಯ. ಜೊತೆಗೆ ಇವತ್ತು ನಮ್ಮ ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳಿಂದ ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನು ಕೂಡ ನಾವು ಸಲ್ಲಿಸ್ತಾ ಇದ್ದೀವಿ. ನಾವು ಯಾಕೆ ಅಂತಂದರೆ ಇವತ್ತಿನ ಯುವ ಜನತೆ ಏನಿದೆ, ಯುವ ಪೀಳಿಗೆ ಏನಿದೆ, ಅವರಿಗೆ ವ್ಯಾಮೋಹ ಒಂದು ರೀತಿ. ಈ ದ್ವಿಚಕ್ರ ವಾಹನ ಅಂತಂದ್ರೆ ಅವ್ರು ಹತ್ತಿದ್ದಾರೆ ಅಂತಂದ್ರೆ ಅವರಿಗೆ ಪ್ರಜ್ಞೆ ಇಲ್ಲದೆ ಓಡಿಸ್ತಕ್ಕಂಥ ಸಂದರ್ಭಗಳು ಕೂಡ ನಾವು ಕಾಣ್ತೀವಿ. ರೋಡಲ್ಲಿ ವೀಲಿಂಗ್ ಮಾಡ್ತಕ್ಕಂಥದ್ದು ಮತ್ತೊಂದು ಮತ್ತೊಂದು ಕೂಡ ನಾವು ಕಾಣ್ತೀವಿ. ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವರು ಏನು ಒಂದು ರೀತಿ ಪಾರಾಗ್ತಕ್ಕಂಥದ್ದೇ ಬಹಳ ಕಷ್ಟ. ಅಂತ ಒಂದು ಅಪಘಾತಕ್ಕೀಡಾಗಿರ್ತಕ್ಕಂಥ ಕೂಡ ನಾವು ಪ್ರತಿನಿತ್ಯ ಮಾಧ್ಯಮದಲ್ಲಿ ನಾವು ನೋಡ್ತಾ ಇರ್ತೀವಿ. ಆದರೆ ಇವತ್ತು ಹೆಲ್ಮೆಟ್ ಕೊಟ್ಟು ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಕೂಡ ಮೂಡಿಸಿದ್ದಾರೆ ನಮ್ಮ ಸತ್ಯಣ್ಣವರು. ಯಾಕೆ ಅಂತಂದ್ರೆ ಇವತ್ತು ನಾವು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಅಕಸ್ಮಾತ್ ಏನಾದರೂ ಅಪಘಾತ ಅಂತಕ್ಕಂಥದ್ದಾದ್ರೆ ನಮ್ಮ ತಲೆ ಏನಿದೆ ಆ ತಲೆಯನ್ನ ಭದ್ರಪಡಿಸ್ಕೊಂಡಿದ್ದೀವಿ ಅಂತಂದ್ರೆ ಹೆಲ್ಮೆಟ್ ಅನ್ನು ಹಾಕೊಂಡು ಅದು ನಾವು ತುಂಬಾ ಏನು ಎಂಥ ಅಪಾಯಕಾರಿ ಗಂಡಾಂತರ ಬಂದರೂ ಕೂಡ ಅದರಿಂದ ನಾವು ಪಾರಾದಂಗೆನೆ. ಅಂತಹ ಒಂದು ಅವೇರ್ನೆಸ್ ಅನ್ನ ಇವತ್ತು ಮೂಡಿಸಿದ್ದಾರೆ ಹೆಲ್ಮೆಟ್ಸ್ ಅನ್ನ ಕೊಡೋದ್ರ ಮೂಲಕ. ಅವರಿಗೆ ಮತ್ತೊಮ್ಮೆ ಇಲ್ಲಿ ನಾವು ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಆಮೇಲೆ ವಿಶೇಷ ಅಂತಂದ್ರೆ ಅವರೊಂದಿಗೆ ಕೈ ಜೋಡಿಸಿರ್ತಕ್ಕಂಥ ಆರ್ಯ ಕನ್ಸ್ಟ್ರಕ್ಷನ್ಸು ಅರುಣ್ ಕುಮಾರ್ ನಮ್ಮ ಹಳೆ ವಿದ್ಯಾರ್ಥಿ, ಅವರು ಕೂಡ ಅಷ್ಟೇನೆ. ಏನ್ ನಮ್ಮ ಕಾಲೇಜಿನ ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಏನಾದರೂ ಕೂಡ ನಾವೊಂದು ಬೇಡಿಕೆ ಇಟ್ಟಲ್ಲಿ ಅದನ್ನ ಅವರು ಪೂರೈಸ್ತಾ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಇವತ್ತು ಈ ಸಂದರ್ಭದಲ್ಲಿ ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಸತ್ಯಣ್ಣವರಿಗೆ ನಾನು ಸಂಸ್ಥೆಯ ವಿದ್ಯಾರ್ಥಿಗಳಿಗಾಗಿ ಒಂದು ಸಣ್ಣ ಬೇಡಿಕೆಯನ್ನಿಟ್ಟೆ. ಅದು ನಮ್ಮಲ್ಲಿರ್ತಕ್ಕಂಥ ಇವತ್ತು ಆಡಿಟೋರಿಯಂ ಏನಿದೆ, 500 ವಿದ್ಯಾರ್ಥಿಗಳು ಕೂತ್ಕೊಳ್ತಕ್ಕಂಥ ಒಂದು ಆಡಿಟೋರಿಯಂ, ಅದು ಸಭಾಂಗಣ. ಅದು ನಮಗೆ ಚೇರ್ಸು ಮತ್ತು ಧ್ವನಿವರ್ಧಕದ ಒಂದು ಕೊರತೆ ಇತ್ತು. 500 ಚೇರ್ಸನ್ನು ಮೊನ್ನೆ ತಾನೇ ನಮ್ಮ MLA ಸಾಹೇಬರು ಅದನ್ನು ಒದಗಿಸ್ಕೊಟ್ಟಿದ್ದಾರೆ. ಮತ್ತೆ ಇವತ್ತು ನಾನೊಂದು ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಧ್ವನಿವರ್ಧಕವನ್ನು ಒದಗಿಸ್ಕೊಡ್ಬೇಕು ಅಂತಂದಾಗ ಸಣ್ಣ ಬೇಡಿಕೆ ಇಟ್ಟಿದ್ದೀನಿ. ನೀವು ಸದಾ ನಿಮಗೆ ನಾನು ನೀವು ಎಂಥ ಬೇಡಿಕೆ ಇಟ್ಟರು ಕೂಡ ನಿಮಗೆ ಅದನ್ನು ನಾನು ಈಡೇರಿಸಲಿಕ್ಕೆ ಸಿದ್ಧಿದ್ದೀನಿ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳ ಮುಂದೆ ಆಶ್ವಾಸನೆಯನ್ನು ಕೂಡ ಕೊಟ್ಟಿರ್ತಾರೆ. ಬಹುಶಃ ಇಂಥವ್ರು ನಮಗೆ ಸಿಗ್ತಕ್ಕಂಥದ್ದು ನಮ್ಮ ಒಂದು ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥವ್ರು ವಿರಳ. ಆದರೆ ಇವತ್ತು ನಾವು ಹೇಳಿದ್ದಕ್ಕೆಲ್ಲ ಕೂಡ ಸ್ಪಂದಿಸ್ತಾ ಇದ್ದಾರೆ ಅವರು. ಹಾಗೇನೆ ಸಮಾಜ ಸೇವಕರಾಗಿ ಏನು ಮುಂದುವರಿತಿದ್ದಾರೆ ಅವರು ಕೇವಲ ತಾಲೂಕು, ಜಿಲ್ಲೆ, ರಾಜ್ಯಕ್ಕಲ್ಲದೆ ರಾಷ್ಟ್ರ ಮಟ್ಟಕ್ಕೂ ಕೂಡ ಅವರ ಒಂದು ಈ ರೀತಿಯ ಅಭಯಹಸ್ತ ಅಂತಕ್ಕಂಥದ್ದು ಅವರಿಗೆ ಭಗವಂತ ಅದಕ್ಕೆ ಶಕ್ತಿ ಕೊಳ್ಳಿ ಅಂತ ಹೇಳುವ ಸಂದರ್ಭದಲ್ಲಿ ನನ್ನ ಸಂಸ್ಥೆಯ ವಿದ್ಯಾರ್ಥಿಗಳು ಮತ್ತು ಬೋಧಕ ಬೋಧಕೇತರ ಸಿಬ್ಬಂದಿ ಪರವಾಗಿ ಮತ್ತೊಮ್ಮೆ ಅವರಿಗೆ ಶುಭ ಕೋರ್ತಾ ಇವತ್ತು ನಾಲ್ಕು ಮಾತನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟು ನಿಮ್ಗೆಲ್ಲರೂ ಕೂಡ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಮುನಿವೆಂಕಟಪ್ಪನವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಇಲ್ಲಿ ಇದು ಬ್ಲಡ್ ಕ್ಯಾಂಪನ್ನು ಇವತ್ತು ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು. ಅದಕ್ಕೆ ನಾವು ಪ್ರಿನ್ಸಿಪಾಲನ್ನು ಒಂದು ಮಾತು ಕೇಳಿದ್ವು, ಸರ್ ಬ್ಲಡ್ ಯಾರೋ ಡೋನರ್ ಮಾಡ್ತಾರೋ ಅವ್ರಿಗೆ ನಾವು ಒಂದು ಹೆಲ್ಮೆಟ್ ಕೊಡ್ತೀವಿ ಸರ್ ಅಂತ ಹೇಳಿದಾಗ, ಇಲ್ಲಿ ಕೊಡಿ ಸತ್ಯನವರೇ, ಒಳ್ಳೆಯ ಕೆಲಸ ಅದು, ನೀವು ಕೊಟ್ರಿ ಅಂದರೆ ನಾವು ಎಲ್ಲ ವಿದ್ಯಾರ್ಥಿಗಳು ಹೇಳಿ ಅವ್ರಿಗೆ ಕೊಡ್ಸೋಣ ಅಂತ ಸರ್ ಅಂದರು. ಅದೇ ರೀತಿ ಇವತ್ತು ಬ್ಲಡ್ ಕ್ಯಾಂಪ್ ಅಂದರೆ ಏನಂದರೆ, ಒಬ್ಬ ವಿದ್ಯಾರ್ಥಿ ಒಬ್ಬ ಯುವಕ ಒಬ್ಬರು ಕೊಟ್ಟರೆ ಅದು 3 ಜೀವ ಉಳಿಯುತ್ತೆ. ಹೆಂಗಂದರೆ ಅದು 3 ಡಿವೈಡ್ ಆಗಿ ಮಾಡಿಸ್ತಾರೆ, ಅದನ್ನು ಅದರಲ್ಲಿ 3 ಜನ ಕೊಡ್ಬೋದು. ಅದೇ ರೀತಿ ಅವರೊಬ್ಬ ಕೊಟ್ಟರೆ 3 ಕುಟುಂಬಕ್ಕೆ ಸಹಾಯ ಆದರೆ ಒಂದು ಹೆಲ್ಮೆಟ್ ಹಾಕೊಂಡು ನಿಮ್ಮ ಕುಟುಂಬ ಕೂಡ ಸಹಾಯ ಆಗಲಿ ಅಂತೇಳಿ ನಾನು ಇವತ್ತು ಆ ಹೆಲ್ಮೆಟ್ ಕೊಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ದ್ವಿಚಕ್ರ ವಾಹನ ಓಡಿಸುವಾಗ ಒಂದು ಉದಾಹರಣೆಗೊಂದು ಇದು ಹೇಳ್ತೀನಿ. ಮೊನ್ನೆ ನರಸಿಂಹ ತೀರ್ಥ ಹತ್ರ ಒಂದು ಆಕ್ಸಿಡೆಂಟ್ ಆಯಿತು. ಹುಡುಗ ಹೆಲ್ಮೆಟ್ ಹಾಕ್ಕೊಂಡಿಲ್ಲ. ಡಾಕ್ಟ್ರು ಏನು ಹೇಳಿದ್ರೆ, ಹೆಲ್ಮೆಟ್ ಹಾಕಿದ್ರೆ ಹುಡುಗ ಉಳಿತಾ ಇತ್ತು ಅಂತ ಹೇಳಿದ್ರು. ನನ್ನ ಮುಂದೆ ನಡೀತು, ನಾನು ಬರ್ತಾ ಇದ್ದೆ ಮಾರ್ಕೆಟಿಂದ ಬಂದೆ, ಅವಾಗ ತಾನು ನಡೀತಿತ್ತು. ಅವಾಗ ಡಾಕ್ಟ್ರ್ ಅಂತ ಹೇಳಿದ್ರು, ಹೆಲ್ಮೆಟ್ ಹಾಕೊಂಡಿದ್ರೆ ಹುಡುಗ ಉಳಿತಾ ಇದ್ದು, ಅದಕ್ಕೋಸ್ಕರ ಎಲ್ಲರೂ ಹೆಲ್ಮೆಟ್ ಹಾಕೋಬೇಕು. ಅದೇ ರೀತಿ ನಮ್ಮ ಯುವಕರು ವಿದ್ಯಾರ್ಥಿಗಳು ಎಲ್ಲರೂ ಒಂದು ಮಿನಿಮಮ್ ಇರುತ್ತೆ, ಅದು ಗಾಡಿ ಓಡಿಸ್ಬೇಕಂದ್ರೆ ಒಂದು ಮಿನಿಮಮ್ ಸ್ಪೀಡ್ ಇರುತ್ತೆ, ಆ ಸ್ಪೀಡನ್ನೇ ಓಡಿಸ್ರಿ. ವೀಲಿಂಗ್ ಮಾಡೋದು ಅದೆಲ್ಲ ಬೇಡ, ಯಾಕಂದರೆ ನಮ್ಮನ್ನು ನಂಬ್ಕೊಂಡು ನಮ್ಮ ಕುಟುಂಬ ಇರುತ್ತೆ, ನಮ್ಮ ಕುಟುಂಬ ನಮ್ಮನ್ನು ನಂಬ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಾವು ನಮ್ಮ ಕುಟುಂಬ ನಾವು ಚೆನ್ನಾಗಿರ್ಬೇಕಂದ್ರೆ ನಾವು ಎಲ್ಲರೂ ಸೇಫ್ಟಿಯಾಗಿರ್ಬೇಕು. ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡು ದ್ವಿಚಕ್ರ ವಾಹನವನ್ನು ಓಡಿಸ್ರಿ, ಯಾರು ಹಾಕ್ಕೊಂಡಿರೋ ಹೋಗ್ಬೇಡ್ರಿ. ಇವಾಗ ನೀವು ಉದಾಹರಣೆ ಕೊಡ್ತೀರಿ, ನಮ್ಮ ಕಾಲೇಜಿಂದ ಉದಾಹರಣೆ ಬರ್ತೀರಿ, ನಮ್ಮ ತಾಲೂಕಿಗೆ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಯುವಕರು ಎಲ್ಲರೂ ಹಾಕ್ಕೊಂಡು ಹೋಗ್ತಾ ಇದ್ರೆ ಬೇರೆ ನೋಡಿದವರು ಅದನ್ನು ಹಾಕ್ಕೋಬೇಕು ಅನ್ಸುತ್ತೆ. ನೀವು ಹೇಳ್ಬೋದು ಅದು ಹಾಕೊಳ್ಳೋದ್ರಿಂದ ಈ ಥರ ಸೇಫ್ಟಿ ಆಗುತ್ತೆ, ನಮ್ಗೆ ಒಳ್ಳೇದಾಗತ್ತೆ, ನಮ್ದು ಯಾವುದೇ ಒಂದು ತೊಂದರೆ ಆಗಲ್ಲ, ನಾವು ಚೆನ್ನಾಗಿರ್ತೀವಿ ಅಂತೇಳಿ ನೀವು ಕೂಡ ಹೇಳ್ಬೋದು ಈ ಥರ ಆಗತ್ತೆ ಅಂತ. ಅದೇ ರೀತಿ ತಾಲೂಕಿನ ಎಲ್ಲ ಯಾವ ಪಂಚಾಯತಿ ಆಗಲಿ, ಯಾವ ಒಂದು ಕ್ಷೇತ್ರದಲ್ಲಾಗಲಿ ಒಂದು ಬ್ಲಡ್ ಕ್ಯಾಂಪ್ ಇಕ್ಕಿದ್ರೆ ಅಲ್ಲೋಗಿ ನಾವು ಅಲ್ಲಿ ಎಲ್ರಿಗೂ ಕೊಡ್ತೀವಿ, ತಾಲೂಕಿನ ಎಲ್ಲ ಕಡೆನೂ ಕೊಡ್ತೀವಿ ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಅದಕ್ಕೆ ನೀವೆಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡು ದ್ವಿಚಕ್ರನ ಓಡಿಸ್ಬೇಕು. ನಮ್ಮ ಪ್ರಿನ್ಸಿಪಾಲ್ ಮುನಿಟ್ ಸರ್ ಅವ್ರು ಹೇಳ್ದಂಗೆ ಎಲ್ಲರೂ ಅವರು ಯಾವ ಥರ ಹೇಳಿದ್ರು ಆ ಥರ ನಾವು ನಡ್ಕೊಂಡು ಹೋಗ್ಬೇಕು. ಒಳ್ಳೆಯ ಮಾತುಗಳು ಹೇಳಿದ್ರು, ಅದೇ ಥರ ನೀವು ನಡ್ಕೊಂಡು ಹೋಗ್ತೀರಂತ ನಂಗೆ ವಿಶ್ವಾಸ ಇದೆ. ನೀವು ಹುಡುಗರೆಲ್ಲರೂ ಒಳ್ಳೆಯ ಒಂದು ಕೆಲಸ ಆಗುತ್ತೆ, ಒಂದು ಹುಷಾರಾಗಿ ಗಾಡಿಯನ್ನು ಓಡಿಸ್ಬೇಕು. ಯಾಕಂದರೆ ಹಳ್ಳಿಗಳಿಂದ ಬರೋದು ಹೋಗೋದು, ಟ್ರಾಫಿಕಲ್ಲಿ ಹೋಗೋದು ಬರೋದು ಅದಕ್ಕೆಲ್ಲ ಇರುತ್ತೆ. ಅದೆಲ್ಲ ನೋಡಿಕೊಂಡು ನಿಧಾನಕ್ಕೆ ಓಡಿಸ್ರಿ, ನಿಧಾನಕ್ಕೆ ಚಲನೆ ಮಾಡಿರಿ. ಅದಕ್ಕೋಸ್ಕರ ಹೇಳಿ ಇವತ್ತು ಹೇಳ್ತೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾನು ಸಾರ್ ಅಂತ ಹೇಳಿದ್ರು ಒಂದು ಸೌಂಡ್ ಸಿಸ್ಟಮ್ ಬೇಕು ಅಂತ. ಯಾಕಂದರೆ ನಮ್ಮ ಸರ್ಕಾರಿ ಕಾಲೇಜಲ್ಲಿ ಇಂಥದ್ದೆಲ್ಲ ನಮಗೆ ಬೇಕಾದ ಎಲ್ಲರೂ ಸಹಾಯ ಮಾಡಬೇಕು, ಒಬ್ಬೊಬ್ಬರು ಒಬ್ಬೊಬ್ಬರು ಮಾಡಬೇಕು. ಮಾಡಿದಾಗ ಎಲ್ಲ ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ನಾವು ತೋರಿಸ್ಕೋಬೋದು. ಅದಕ್ಕೋಸ್ಕರ ಎಲ್ಲರೂ ಒಂದೊಂದು ನಾವು ಆ ಕೈಲಾದಷ್ಟು ನಾವು ಮಾಡಬೇಕು. ಮಾಡಿದಾಗ ನಾನು ನೆಕ್ಸ್ಟ್ ಇಯರು ರೋಟರಿ ಅಧ್ಯಕ್ಷರಾಗ್ತಾ ಇದ್ದೆ. ಒಂದ್ಸಲ ಆಗಿದ್ದೆ ಕೊರೋನಾ ಟೈಮಲ್ಲಿ. ಅದರಲ್ಲಿ ಇವಾಗ ತಿರ್ಗಾ ಒಂದು ಚಾನ್ಸ್ ಕೊಟ್ಟಿದ್ದಾರೆ, ನೀವು ತಿರ್ಗಾ ಒಂದ್ಸಲ ಮಾಡಬೇಕು, ಒಳ್ಳೆ ಕೆಲಸಗಳು ಮಾಡಬೇಕು ಅಂತ ಹೇಳಿದರೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ನೆಕ್ಸ್ಟ್ ಇಯರು 24-25 ವರ್ಷದಲ್ಲಿ ಒಂದು ಜುಲೈಯಿಂದ ಅಧ್ಯಕ್ಷ ನಾನು ಕೊಟ್ಟಿದ್ದಾರೆ. ನಾನು ಆದಷ್ಟು ನನ್ನ ರೋಟರಿಯಿಂದ ಎಷ್ಟೇ ಬರಲಿ, ನಮ್ಮ ಸರ್ಕಾರಿ ಶಾಲೆಗಳಿಗೆ ನಾನು ಮೊದಲನೇ ಒಂದು ಆದ್ಯತೆಯನ್ನು ಕೊಡ್ತೀನಿ. ಅದಕ್ಕೋಸ್ಕರ ಇವತ್ತು ನಾನು ಈ ಕಾರ್ಯಕ್ರಮ ಇಟ್ಕೊಂಡಿರೋದು ಇಲ್ಲ, ಇದು ಈ ಕಾರ್ಯಕ್ರಮ ಅದಕ್ಕೆ ಇಟ್ಕೊಂಡಿದ್ದೆ. ಅದೇ ರೀತಿ ನೀವು ಎಲ್ಲ ಮಾಧ್ಯಮರು ಮಿತ್ರ ಎಲ್ಲರೂ ಬಂದು ನಮಗೆ ಎಲ್ಲರೂ ಸಹಕರಿಸಿ ಒಳ್ಳೆಯ ಕೆಲಸ ಆಗಿದೆ, ಎಲ್ರಿಗೂ ಜನರಿಗೆ ಒಂದು ತಿಳುವಳಿಕೆ ಕೊಡಬೇಕು ಅಂತೇಳಿ ನಿಮಗೆ ಒಂದು ನಮಸ್ಕರಿಸ್ತಾ ಈ ನಾಲ್ಕು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತಾ ನಿಮ್ಗೆಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.